ನಮಸ್ಕಾರ ವೀಕ್ಷಕರೇ, ನಾನು Channagowda Bilikachadi healer, Basava Acu Academy Raibag ವತಿಯಿಂದ. ಯಾರಲ್ಲಿ ಈ ಸಿಂಪ್ಟಮ್ಸ್ ಕಂಡು ಬರ್ತವೆ ಅಂದ್ರೆ ಅಂಗಾಲ್ ಉರಿಯುವುದು, ಅಂಗಾಲ್ ಜುಮ್ಮು ಕಟ್ಟುವುದು, ಅಂಗಾಲ್ ಮರಗಟ್ಟಿದಂತಾಗುವುದು, ಆಮೇಲೆ ಅಂಗಾಲ್ ಸೆನ್ಸೇಷನ್ ಇಲ್ಲದೆ ಇರುವುದು, ಪದೇ ಪದೇ ಮೂತ್ರಕ್ಕೆ ಹೋಗೋದು, ಆಮೇಲೆ ವೇಟ್ ಲಾಸ್, ಹಾಗೇನೆ ಹೇರ್ ಫಾಲ್ ಆಗೋದು, ಆಮೇಲೆ ಸ್ಕಿನ್ ಡ್ರೈನೆಸ್ ಆಗೋದು, ಸ್ಕಿನ್ ತುರಿಕೆ ಆಗೋದು, ಇವೆಲ್ಲ ಮ್ಯಾಕ್ಸಿಮಮ್ ಸಿಂಪ್ಟಮ್ಸು ನಮ್ಮ ಈ ಡಯಾಬಿಟಿಕ್ ಪೇಷಂಟ್ಸಲ್ಲಿ ಕಂಡು ಬರ್ತವೆ. ಈ ಥರ ಸಿಂಪ್ಟಮ್ಸನ್ನು ನಾವು ಯಾವ ರೀತಿ ನಮ್ಮ ಬಣ್ಣಗಳ ಚಿಕಿತ್ಸೆ ಮುಖಾಂತರ ನಾವು ವಾಸಿ ಮಾಡ್ಕೋಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನಾಲ್ಕು ಸ್ಕೆಚ್ ಪೆನ್ ತೆಗೆದುಕೊಳ್ಳಿ, ಒಂದು ಆರೆಂಜು, ಒಂದು ಸ್ಕೈ ಬ್ಲೂ, ರೆಡ್, ಇನ್ನೊಂದು ಬ್ಲ್ಯಾಕ್. ಆರೆಂಜ್ ಸ್ಕೆಚ್ ಪೆನ್ ತೆಗೆದುಕೊಳ್ಳಿ, ಅದನ್ನು ಬಲಗಡೆ right side ring finger third joint, ವಾತ ಪಿತ್ತ ಕಫ ಮೂರನೇ ಜಾಯಿಂಟಿಗೆ ಆರೆಂಜು, ಆಮೇಲೆ ಎಡಗಡೆ ತೋರು ಬೆರಳು ಮೂರನೇ ಜಾಯಿಂಟಿಗೆ ಆರೆಂಜು, ಅದೇ ರೀತಿ red colour left hand middle finger ಈ ಜಾಯಿಂಟಿಗೆ ರೆಡ್ ಕಲರ್ ಹಾಕಿ, ಆಮೇಲೆ sky blue colour left hand second ಜಾಯಿಂಟ್ಗೆ sky blue, right hand ring finger second ಜಾಯಿಂಟಿಗೆ sky blue ಹಾಕಿ, ಅದೇ ರೀತಿ ಬ್ಲ್ಯಾಕ್ ಕಲರ್ ತೆಗೆದುಕೊಳ್ಳಿ. ಆಮೇಲೆ ಲೆಫ್ಟ್ ಹ್ಯಾಂಡು ತೋರು ಬೆರಳು ಎರಡನೇ ಜಾಯಿಂಟಿಗೆ ಒನ್ ಡೇ ಬ್ಲ್ಯಾಕ್ ಹಾಕೊಳ್ಳಿ, ಒನ್ ಡೇ ಸ್ಕೈ ಬ್ಲೂ ಹಾಕಿ. ಇದೇ ರೀತಿ ಹಾಕ್ತಾ ಬನ್ನಿ. ಡೈಲಿ ಮಿನಿಮಮ್ 3 ಅವರ್ಸ್ ಹಾಕ್ತಾ ಬನ್ನಿ. ಇದರಿಂದ ಎಲ್ಲ ಸಿಂಪ್ಟಮ್ಸನ್ನು ಕಡಿಮೆ ಆಗ್ತಾ ಬರ್ತದೆ. ಇದೇ ರೀತಿ ನಮ್ಮ ಈ ಬಸವ ಅಕಾಡೆಮಿ ಪೇಜನ್ನು ಫಾಲೋ ಮಾಡಿ. ಹಾಗೆ ಮುಂದಿನ ತಿಂಗಳು ನಮ್ಮ ಅಕಾಡೆಮಿ ವತಿಯಿಂದ ಕಲರ್ ಥೆರಪಿ ಕೋರ್ಸ್ ಪ್ರಾರಂಭ ಆಗ್ತಾ ಇದೆ. ಹೆಚ್ಚಿನ ಜ್ಞಾನಕ್ಕಾಗಿ ಈ ಕೋರ್ಸನ್ನು ತಾವು ಸೇರಿಕೊಳ್ಬಹುದು. Thank you.